ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ ಆರಾಧ್ಯ ಮೋಟಿವೇಶನ್ಗೆ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಪ್ರಿಯ ಸ್ನೇಹಿತರೆ, ರಕ್ಷಾಬಂಧನದಂದು ತವರಿನ ಮನೆಯಿಂದ ಕೆಲವು ವಸ್ತುಗಳನ್ನು ತಂದ್ರೆ ನಿಮ್ಮ ಗಂಡನ ಜೀವನದಲ್ಲಿ ದೊಡ್ಡ ತೊಂದರೆಯಾಗಬಹುದು. ಇದರಿಂದ ಮನೆಯ ಸಂತೋಷವೇ ನಾಶವಾಗಬಹುದು. ಈ ವಿಡಿಯೋದಲ್ಲಿ ರಕ್ಷಾಬಂಧನದ ಬಗ್ಗೆ ಮಾಹಿತಿ, ಶುಭ ಮುಹೂರ್ತ ಮತ್ತು ತವರಿನ ಮನೆಯಿಂದ ಯಾವ ವಸ್ತುಗಳನ್ನು ತರಬಾರದು ಎಂಬುದನ್ನು ತಿಳಿಸುತ್ತೇವೆ. ಈ ವಿಡಿಯೋ ತುಂಬಾ ವಿಶೇಷವಾಗಿದೆ, ಆದ್ದರಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಆರಾಧ್ಯ ಮೋಟಿವೇಶನ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತೆ ಎಂದು ಬರೆಯಿರಿ, ಇದು ನಮಗೆ ತುಂಬಾ ಖುಷಿ ಕೊಡುತ್ತದೆ. ರಕ್ಷಾಬಂಧನದ ವಿಶೇಷತೆ. ರಕ್ಷಾಬಂಧನವು ಒಡಹುಟ್ಟಿದವರ ಪವಿತ್ರ ಬಂಧವನ್ನು ಸಂಭ್ರಮಿಸುವ ಹಬ್ಬ. ಈ ದಿನ ಸಹೋದರಿಯರು ತಮ್ಮ ಅಣ್ಣ ಅಥವಾ ತಮ್ಮನ ಕೈಗೆ rakhi ಕಟ್ಟಿ ಅವರ ದೀರ್ಘಾಯುಷ್ಯ ಮತ್ತು ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಭಾವನಾತ್ಮಕವಾಗಿ ಭಾವರರು ತಮ್ಮ ಸಹೋದರಿಯ ರಕ್ಷಣೆಗೆ ಭರವಸೆ ನೀಡುತ್ತಾರೆ. ಶಾಸ್ತ್ರಗಳ ಪ್ರಕಾರ ರಕ್ಷಾಬಂಧನವನ್ನು ಭದ್ರಾಕಾಲದಲ್ಲಿ ಆಚರಿಸಬಾರದು, ಏಕೆಂದರೆ ಇದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಉದಾಹರಣೆಗೆ, ಲಂಕಾಧಿಪತಿ ರಾವಣನು ಭದ್ರಾಕಾಲದಲ್ಲಿ rakhi ಕಟ್ಟಿಸಿಕೊಂಡಿದ್ದರಿಂದ ಅವನ ವಿನಾಶವಾಯಿತು ಎಂಬ ಕಥೆಯಿದೆ. ಆದ್ದರಿಂದ ಭದ್ರಾಕಾಲವನ್ನು ತಪ್ಪಿಸಿ ಶುಭ ಮುಹೂರ್ತದಲ್ಲಿ rakhi ಕಟ್ಟಿರಿ. 2025ರ ರಕ್ಷಾಬಂಧನದ ದಿನಾಂಕ ಮತ್ತು ಮುಹೂರ್ತ. 2025ರಲ್ಲಿ ರಕ್ಷಾಬಂಧನವನ್ನು ಆಗಸ್ಟ್ 9 ಶನಿವಾರ ಆಚರಿಸಲಾಗುವುದು. ಪೂರ್ಣಿಮಾ ತಿಥಿಯು ಆಗಸ್ಟ್ 8ರ ಮಧ್ಯಾಹ್ನ 2:12ಕ್ಕೆ ಆರಂಭವಾಗಿ ಆಗಸ್ಟ್ 9ರ ಮಧ್ಯಾಹ್ನ 1:24ಕ್ಕೆ ಮುಗಿಯುತ್ತದೆ. ಈ ವರ್ಷ ಭದ್ರಾಕಾಲವು ಆಗಸ್ಟ್ 9ರ ಬೆಳಗ್ಗೆ 5:57ರಿಂದ ಮಧ್ಯಾಹ್ನ 1:32ವರೆಗೆ ಇರುತ್ತದೆ. ಈ ಸಮಯದಲ್ಲಿ rakhi ಕಟ್ಟಬೇಡಿ, ಏಕೆಂದರೆ ಇದು ಮನೆಗೆ ಅಶುಭವನ್ನು ತರಬಹುದು. ಶುಭ ಮುಹೂರ್ತವು ಆಗಸ್ಟ್ 9ರ ಸಂಜೆ 5:47ರಿಂದ ಮಧ್ಯಾಹ್ನದವರೆಗೆ ಇರುತ್ತದೆ. ಈ ಸಮಯದಲ್ಲಿ rakhi ಕಟ್ಟುವುದು ಒಳ್ಳೆಯದು. ರಕ್ಷಾಬಂಧನದ ಆಚರಣೆಯ ವಿಧಾನ. ಸಹೋದರಿಯರು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆ ಧರಿಸಿ. ಕಪ್ಪು ಬಟ್ಟೆ ಧರಿಸಬೇಡಿ, ಏಕೆಂದರೆ ಇದು ಶುಭ ಸಂದರ್ಭಕ್ಕೆ ಒಪ್ಪುವುದಿಲ್ಲ. ದೀಪ, rakhi, ಕುಂಕುಮ, ಚಂದನ, ಅಕ್ಷತೆ, ಸಿಹಿ ತಿಂಡಿಗಳನ್ನು ಒಳಗೊಂಡ ಪೂಜಾ ತಟ್ಟೆ ತಯಾರಿಸಿ. ಮೊದಲು ಗಣಪತಿ ಮತ್ತು ಲಕ್ಷ್ಮೀದೇವಿಗೆ rakhi ಅರ್ಪಿಸಿ. ಸಹೋದರನನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನತ್ತು ಒಡ್ಡಿ ಕುಳಿತುಕೊಳ್ಳಲು ಹೇಳಿ. ಸಹೋದರಿಯ ಮುಖವು ಪಶ್ಚಿಮಕ್ಕೆ ಇರಲಿ. ಕುಂಕುಮ, ಚಂದನ, ಅಕ್ಷತೆಯಿಂದ ತಿಲಕ ಹಚ್ಚಿ rakhi ಕಟ್ಟಿ ಆರತಿ ಮಾಡಿ. ನಂತರ ಸಿಹಿ ತಿನ್ನಿಸಿ. ಸಹೋದರನು ತನ್ನ ಸಹೋದರಿಯ ರಕ್ಷಣೆಗೆ ಭರವಸೆ ನೀಡಬೇಕು ಮತ್ತು ಉಡುಗೊರೆ ನೀಡಬೇಕು.
ತವರಿನ ಮನೆಯಿಂದ ತರಬಾರದ ವಸ್ತುಗಳು. ಶಾಸ್ತ್ರಗಳ ಪ್ರಕಾರ ಕೆಲವು ವಸ್ತುಗಳನ್ನು ತವರಿನ ಮನೆಯಿಂದ ತಂದರೆ ಗಂಡನ ಜೀವನದಲ್ಲಿ ತೊಂದರೆಯಾಗಬಹುದು. ಈ ವಸ್ತುಗಳನ್ನು ತರಬೇಡಿ. 1. ಮೆಣಸಿನಕಾಯಿ. ಇದು ದಾಂಪತ್ಯ ಜೀವನದಲ್ಲಿ ಕಹಿಯನ್ನು ತರಬಹುದು, ಜಗಳವನ್ನು ಉಂಟುಮಾಡಬಹುದು. 2. ಒಲೆ. ಒಲೆಯನ್ನು ತಂದರೆ ಕುಟುಂಬದ ಒಗ್ಗಟ್ಟು ಕೆಡಬಹುದು ಎಂದು ನಂಬಲಾಗುತ್ತದೆ. ಬದಲಿಗೆ ಗೃಹೋಪಯೋಗ ವಸ್ತುಗಳನ್ನು ನೀಡಬಹುದು. 3. ತೀಕ್ಷ್ಣವಾದ ವಸ್ತುಗಳು, ಚಾಕು, ಕತ್ತರಿ ಇವು ಸಂಬಂಧಗಳಲ್ಲಿ ಬಿರುಕು ತರಬಹುದು. ಬದಲಿಗೆ ಸಿಹಿತಿಂಡಿಗಳು ಅಥವಾ ಒಡವೆಗಳನ್ನು ತನ್ನಿ. ರಕ್ಷಾಬಂಧನದ ಸರಳ ಉಪಾಯ. ಈ ಒಂದು ಸರಳ ಉಪಾಯವು ಸಹೋದರನ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ರಕ್ಷಣೆಯನ್ನು ತರುತ್ತದೆ. 1. rakhi ಕಟ್ಟಿದ ನಂತರ ಕೈಯಲ್ಲಿ ಕೆಲವು ರೂಪಾಯಿಗಳನ್ನು ತೆಗೆದುಕೊಂಡು ಸಹೋದರನ ಸುತ್ತ 7 ಬಾರಿ ಒಡ್ಡಿ ಉತ್ತಾರ ಮಾಡಿ. 2. ಆ ಹಣದಿಂದ ಒಂದು rakhi ಖರೀದಿಸಿ ಅದನ್ನು ಅರಳಿಮರ ಅಥವಾ ಯಾವುದೇ ಪವಿತ್ರ ವೃಕ್ಷಕ್ಕೆ ಕಟ್ಟಿ, ವೃಕ್ಷಕ್ಕೆ ತಿಲಕ ಹಚ್ಚಿ ಸಿಹಿತಿಂಡಿ ಅರ್ಪಿಸಿ. 3. ಈ ಉಪಾಯದಿಂದ ಸಹೋದರನಿಗೆ ಉನ್ನತ ಸ್ಥಾನ, ಉದ್ಯೋಗ ಮತ್ತು ಧನಲಾಭವಾಗುತ್ತದೆ. ದೃಷ್ಟಿದೋಷ, ಶನಿದೋಷ ಇತ್ಯಾದಿಗಳಿಂದ ರಕ್ಷಣೆ ಸಿಗುತ್ತದೆ. ರಕ್ಷಾಬಂಧನದಂದು ಊಟದ ವಿಶೇಷತೆ. 1. ಈ ದಿನ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ, ಮದ್ಯ ಇತ್ಯಾದಿಗಳನ್ನು ತಿನ್ನಬೇಡಿ, ಏಕೆಂದರೆ ಈ ದಿನ ದೇವತೆಗಳ ಸಾನ್ನಿಧ್ಯವಿರುತ್ತದೆ. 2. ಪೂರಿ, ಖೀರ್, ಸಿಹಿ ಸೇವಿಗೆ, ಹಲ್ವಾ ಇತ್ಯಾದಿಗಳನ್ನು ತಯಾರಿಸಿ ದೇವರಿಗೆ ಭೋಗವಿಟ್ಟು ನಂತರ ಸಹೋದರರಿಗೆ ತಿನ್ನಿಸಿ. 3. ಕಡಲೆಕಾಯಿ, ಆಲೂಗಡ್ಡೆ ಕೂರ, ಗೋವಿಂಜೋಳದ ಕೂರ, ಖೀರೆ ರಾಯ್ತ ಇತ್ಯಾದಿಗಳನ್ನು ತಯಾರಿಸಬಹುದು. ತವಾ ಬದಲಿಗೆ ಕಾಡಾಯಿಯಲ್ಲಿ ಆಹಾರ ತಯಾರಿಸಿ, ಇದು ಶುಭವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಮಾನ ಸನ್ಮಾನಕ್ಕಾಗಿ ಒಂದು ಉಪಾಯ. ನಿಮ್ಮ ಸಸುರಾಳಿನಲ್ಲಿ ಅಥವಾ ಸಮಾಜದಲ್ಲಿ ಗೌರವ ಪಡೆಯಲು ಈ ಸರಳ ಉಪಾಯ ಮಾಡಿ. 1. ರಾತ್ರಿ ಮಲಗುವಾಗ ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿ ಅದರಲ್ಲಿ ಚಿನ್ನ ಅಥವಾ ಬೆಳ್ಳಿಯ ನಾಣ್ಯ ಅಥವಾ ಆಭರಣವನ್ನು ಇಡಿ. ಬೆಳಿಗ್ಗೆ ಎದ್ದ ಕೂಡಲೇ ಮುಖ ತೊಳೆಯದೆ ಆ ನೀರನ್ನು ಕುಡಿಯಿರಿ. ಇದರಿಂದ ಮಾನಸನ್ಮಾನ ಹೆಚ್ಚಾಗುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ. 2. ರಾತ್ರಿ ಮಲಗುವಾಗ ಹಾಸಿಗೆಯ ಕೆಳಗೆ ಸ್ವಲ್ಪ ನೀರಿನ ಗ್ಲಾಸನ್ನು ಇಡಿ. ಬೆಳಿಗ್ಗೆ ಆ ನೀರನ್ನು ಮನೆಯಿಂದ ಹೊರಗೆ ಎಸೆಯಿರಿ. ಇದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಕೊನೆಯ ಮಾತು. ಪ್ರಿಯ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಯಿತೇ? ಕಾಮೆಂಟ್ನಲ್ಲಿ ತಿಳಿಸಿ. ಜೈ ಲಕ್ಷ್ಮೀ ಮಾತೆ ಎಂದು ಬರೆಯಿರಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಆರಾಧ್ಯ ಮೋಟಿವೇಶನ್ಗೆ ಸಬ್ಸ್ಕ್ರೈಬ್ ಮಾಡಿ.